ಈ Periods ಈ ಥರ ಆಗುತ್ತಲ್ಲ ಸರ್, ಇದರಲ್ಲಿ ಎಷ್ಟು ಥರಗಳಿವೆ ಮತ್ತು ಏನೆಲ್ಲ ಪ್ರಾಬ್ಲಮ್ಗಳು ಇದು ಇನ್ ಫ್ಯೂಚರ್ ಮಾಡ್ತಾ ಹೋಗುತ್ತೆ?
ಓಕೆ, ಸೊ ಇಲ್ಲಿಂದ ಈ ಬೋನಿಂದ ಇಲ್ಲಿ ಈ ಬೋನ್ ಶುರು ಆಗುತ್ತಲ್ಲ, ಇಲ್ಲಿ ಪ್ರೆಸ್ ಮಾಡಿಕೊಂಡ್ರೆ ಅವರಿಗೆ ಗೊತ್ತಾಗುತ್ತೆ.
ಓಕೆ, ಹಾಂ ಹಾಂ, ಓಕೆ ಓಕೆ ಓಕೆ, ಹಾಂ ಹಾಂ ಹಾಂ.
ಇಲ್ಲಿ ಪ್ರೆಸ್ ಮಾಡಿದ್ರೆ ಪೇಯ್ನ್ ಬರುತ್ತೆ ಅಲ್ಲಿ. ಸೊ ಇಷ್ಟು ಒಳಗಡೆ ಗರ್ಭ ಕೂತಿದೆ. ಮಾಡರ್ನ್ ಡೇ ಹೆಣ್ಮಕ್ಳಲ್ಲಿ ಕಾಮನ್ ಪ್ರಾಬ್ಲಮ್ ಏನಂತಂದರೆ, ಅಥವಾ ವೈಟ್ ಡಿಶ್ಚಾರ್ಜ್, ಈಗ ಫಸ್ಟ್ ಒನ್ ಬೈ ಒನ್ ಮಾಡಿಬಿಡೋಣ. ವೈಟ್ ಡಿಶ್ಚಾರ್ಜ್ ಅಂತಂದರೆ, ವೈಟ್ ಡಿಶ್ಚಾರ್ಜ್ ಐದರ್ ಇನ್ಫೆಕ್ಷನಿಂದ ಆಗಬೇಕು, ಇಲ್ಲ ಕೆಂಪು ರಕ್ತ ಕಣದ ಅಭಾವ ಇದ್ದರೆ ಆಗಿರುತ್ತೆ. ಫಸ್ಟ್ ಕುಕ್ಕರ್ಗಾಲ ಕುತ್ಕೊಳ್ಳೋದು ರೂಢಿ ಮಾಡ್ಕೊಂಡ್ಬಿಟ್ರೆ 50% ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ.
ಹಿಂದಿನವರೆಲ್ಲ ಅಡುಗೆ ಮನೇಲಿ ಕುಕ್ಕರ್ಗಾಲಲ್ಲಿ ಕೂತ್ಕೊಂಡು.
ಅಡುಗೆ ಮನೆ, ಪಾತ್ರೆ ತೊಳೆಯೋಕ್ಕೆ, ಬಟ್ಟೆ ತೊಳೆಯೋಕ್ಕೆ, ವಾಶ್ರೂಮಲ್ಲಿ, ದನದ ಹಾಲು ಕರಿಯೋಕ್ಕೆ, ದನದ ಕೊಟ್ಟಿಗೆನ ಗುಡ್ಸೋಕ್ಕೆ.
ಹಾಂ, ಹೌದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ಪ್ರತಿದಿನ ಒಂದೊಂದು ವಿಚಾರಗಳ ಬಗ್ಗೆ, ಆರೋಗ್ಯವನ್ನು ಸುಸ್ಥಿರದಲ್ಲಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾತುಕತೆಯನ್ನು ನಾನು ಮತ್ತು ಡಾಕ್ಟರ್ ವಿನಯ್ ಕುಮಾರ್ ಅವರು ಸೇರಿ ನಿಮ್ಮ ಮುಂದೆ ಬಿತ್ತರಿಸ್ತಾ ಇದ್ದೀವಿ. ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ನಾನು ಈ ಕಾರ್ಯಕ್ರಮವನ್ನು ನೋಡಿ ಸಿಕ್ಕಾಪಟ್ಟೆ ಬದಲಾದೆ ಸರ್ ಅಂತ ಹೇಳುವವರನ್ನು ನಾನು ನೋಡಿದ್ದೀನಿ. ನಾವೆಲ್ಲಾದರೂ ಹೊರಗಡೆ ಹೋದಾಗ, ನಾವೀಗ ಒಂದು ಹೋಟೆಲ್ಗೆ ಹೋದರೂ ಕೂಡ ಒಂದಿಷ್ಟು ಜನ ಅಲ್ಲಿ ನಮ್ಮನ್ನು ಗುರುತು ಹಿಡಿದು ಸರ್ ನಿಮ್ಮಿಂದ ನಮ್ಗೆ ಒಳ್ಳೇದಾಯಿತು ಸರ್ ಅಂತ ಹೇಳುವವರನ್ನು ಕೂಡ ನಾನು ನೋಡಿದ್ದೀನಿ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಏನೇ ಕಾರ್ಯಕ್ರಮನ ಬಿತ್ತರಿಸಿದ್ರು ಒಂದು ಒಳ್ಳೆ ಇಂಟೆನ್ಷನಲ್ಲಿ ಅದನ್ನು ಪ್ರಸಾರ ಮಾಡಿರ್ತೀವಿ. ಇದನ್ನು ನೀವು ಪ್ರತಿಯೊಬ್ಬರಿಗೂ ತಲುಪಿಸಬೇಕು. ಯಾಕಂದರೆ ನಾವು ಮಾತ್ರ ಸರಿಯಾಗೋದಿಲ್ಲ, ನಮ್ಮ ನೆರೆ ಹೊರೆಯವರನ್ನು ಕೂಡ ನಾವು ಸರಿಯಾಗಿ ಇಟ್ಕೊಳ್ಬೇಕು. ಆಗ ಮಾತ್ರ ಸಮಾಜ ಒಳ್ಳೆಯ ರೀತಿಯಲ್ಲಿ ಇರೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ಡಾಕ್ಟರ್ ವಿನಯ್ ಕುಮಾರ್ ಅವರು ನನ್ನ ಒಂದು ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನು ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತೇನೆ. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಇವತ್ತಿನ ವಿಚಾರ ತುಂಬ ಜನ ಹೆಣ್ಮಕ್ಕಳಲ್ಲಿ ಇರುವಂಥ ಒಂದು ಸಮಸ್ಯೆ ಇದು, Periods ಪ್ರಾಬ್ಲಮ್ ಅಂತ ನಾವು ಕರಿತೀವಿ.
ಕರೀತೀವಿ.
ಕೆಲವೊಬ್ಬರಿಗೆ ಇರ್ರೆಗ್ಯುಲರ್ ಆಗಿ Periods ಆಗುತ್ತೆ, ಮತ್ತು ತುಂಬ ಪೇಯ್ನ್ ಅಂತ ಹೇಳಿ ಬಳಲುವವರು ಇದ್ದಾರೆ, ತುಂಬ ಡಿಸ್ಟರ್ಬ್ ಆಗಿಬಿಡ್ತಾರೆ ಆ ಟೈಮಲ್ಲಿ.
ಓಕೆ, ಹೌದು.
ನನ್ನ ಒಂದು ಪ್ರಶ್ನೆ, ಈ Periods ಈ ಥರ ಆಗುತ್ತಲ್ಲ ಸರ್, ಇದರಲ್ಲಿ ಎಷ್ಟು ಥರಗಳಿವೆ ಮತ್ತು ಏನೆಲ್ಲ ಪ್ರಾಬ್ಲಮ್ಗಳು ಇದು ಇನ್ ಫ್ಯೂಚರ್ ಮಾಡ್ತಾ ಹೋಗುತ್ತೆ, ಮತ್ತು ಇದು ಯಾಕೆ ಹಿಂಗಾಗುತ್ತೆ, ಇದಕ್ಕೊಂದು ರೀಸನ್ ಅನ್ನೋದು ಇರಲೇಬೇಕಲ್ವ, ಯಾಕೆ ಹಿಂಗಾಗುತ್ತೆ ಅಂತ.
ಓಕೆ, ಇದು ಒಂದು ಅಗೇನ್ ಬ್ರಾಡ್ ಸ್ಪೆಕ್ಟ್ರಮ್ ಸರ್, ಇದೊಂದು ದೊಡ್ಡ ಛತ್ರಿ ಇದೆ.
ಓಕೆ,
ಸೊ ಇದರಲ್ಲಿ ಸುಮಾರು ಪ್ರಾಬ್ಲಮ್ಸ್ಗಳು ಬರುತ್ತೆ.
ಹ್ಞೂ ಹ್ಞೂ,
ಸೊ ಫಸ್ಟು ಅನಾಟಮಿ ನೋಡ್ಕೊಂಬಿಡೋಣ, ದೇಹದ ರಚನೆ ನೋಡ್ಕೊಬಿಡೋಣ.
ಓಕೆ,
ಸೊ ಈ ಮೂಳೆ ಇದೆ ಅಲ್ಲ ಇಲ್ಲಿ,
ಹ್ಞೂ ಹ್ಞೂ, ಓಕೆ, ಹ್ಞೂ ಹ್ಞೂ
ಅದನ್ನು ಮುಂದೆ ಹೇಳ್ಕೊಂಡು. ಸೊ ಈ ಬೋನ್ ಇದೆ ಅಲ್ಲ, ಸೊ ಈ ಬೋನು ಪ್ಯೂಬಿಕ್ ಸಿಂಫಯೋಸಿಸ್ ಅಂತ ಕರಿತೀವಿ.
ಹ್ಞೂ, ಹಾಂ,
ಸೊ ಅದು ಇಲ್ಲಿ ಲಾಸ್ಟ್, ಇಲ್ಲಿ ನಿಮಗೆ ಫಸ್ಟ್ ಪಾಯಿಂಟ್ ಕಾಣಿಸ್ತಿದೆಯಲ್ಲ, ಸೊ ಇಲ್ಲಿಂದ ಈ ಬೋನ್ ಶುರುವಾಗುತ್ತೆ.
ಓಕೆ, ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ ಹಾಂ
ಈ ಕಡೆ ಸೈಡ್ ಬೋನ್ ಇದೆಯಲ್ಲ, ಇದು ಇಲಿಯಾಕ್ ಕ್ರಸ್ಟ್ ಬೋನ್. ನಾಭಿಯಿಂದ, ನಾಭಿ ಅಂತಂದರೆ ಒಕ್ಕಳು, umbilical belly button, umbilical cord, ಏನೆಲ್ಲ ಇದಕ್ಕೆ ಒಂದು ಸ್ಪೆಸಿಫಿಸಿಟಿ ಇದೆ.
ಹಾಂ, ಓಕೆ,
ಸೊ ಇಲ್ಲಿಂದ ಈ ಬೋನಿಂದ ಇಲ್ಲಿ ಈ ಬೋನ್ ಶುರು ಆಗುತ್ತಲ್ಲ, ಇಲ್ಲಿ ಪ್ರೆಸ್ ಮಾಡಿಕೊಂಡ್ರೆ ಅವರಿಗೆ ಗೊತ್ತಾಗುತ್ತೆ. ಹಿಂಗೆ ಪ್ರೆಸ್ ಮಾಡಿದ್ರೆ ಪೇನ್ ಬರುತ್ತೆ ಅಲ್ಲಿ.
Okay okay okay.
So ಇಷ್ಟು ಒಳಗಡೆ ಗರ್ಭ ಕೂತಿದೆ.
ಓಕೆ.
ಓಕೆನಾ?
ಓಕೆ.
ಬಟ್ ಇಲ್ಲಿ ಮೆರಿಡಿಯನ್ಸ್ ಅಂತ ನೋಡಿದ್ರೆ ನೀವು ಸ್ಟಮಕ್ಕು, ಸ್ಪ್ಲೀನು, ಗಾಲ್ ಬ್ಲಾಡರು, ರೆನ್ ಅಂತ ಕಾಣ್ತೀವಿ. ರೆನ್ ಅಂತ ಒಂದು ಕಾಣಿಸುತ್ತೆ ಸೆಂಟ್ರಿಗೆ, ಇಲ್ಲಿಂದ ಒಂದು ಹೋಗ್ತದೆ ಸೆಂಟ್ರಿಗೆ ಇಲ್ಲಿ ತನಕ. ಸೊ ಅದು ಸಾಧಾರಣ 24 ಪಾಯಿಂಟ್ಸ್ ಇದೆ ಅದರಲ್ಲಿ.
ಓಕೆ.
ಅಂದರೆ ನೀವು ಒಂದು ಮೆಟ್ರೋ ರೈಲ್ ತೊಗೊಂಡ್ರೆ 24 ಸ್ಟೇಷನ್ ಇರ್ತಕ್ಕಂಥ ಒಂದು ದೊಡ್ಡ ಮೆಟ್ರೋ ಹಳಿ ಅಂತ ಅನ್ಬೋದು.
Okay okay.
So ಇಲ್ಲಿ ಈ ಜಾಗದ ಇದನ್ನ ಆಲ್ಸೋ ಕನ್ಸೆಪ್ಷನ್ ವೆಸಲ್ ಅಂತ ಕರಿತೀವಿ.
ಹಾಂ ಹಾಂ.
ಸೊ ಕನ್ಸೀವ್ ಆಗಬೇಕು ಅಂದರೆ ಕನ್ಸೆಪ್ಷನ್ ವೆಸಲ್ ಚೆನ್ನಾಗಿರಬೇಕು. ಕನ್ಸೆಪ್ಷನ್ ವೆಸಲ್ ಚೆನ್ನಾಗಿರ್ಬೇಕಂತಂದರೆ kidney, stomach, spleen, liver, gall bladder
ಎಲ್ಲ ಕರೆಕ್ಟಾಗಿರ್ಬೇಕು.
ಇವಿಷ್ಟು ಆದರೂ ಕರೆಕ್ಟಾಗಿರಬೇಕು. ಇನ್ನು ಉಳಿದವು ಇದಾವಲ್ಲ ಬೇರೆ.
ಹೌದು ಹೌದು.
ಇದರಲ್ಲಿ ಯೂರಿನರಿ ಬ್ಲಾಡರ್ ಬಂದಿಲ್ಲ ನಿಮಗೆ, ಲಂಗ್ಸ್ ಬಂದಿಲ್ಲ, ಹಾರ್ಟ್ ಮೆರಿಡಿಯನ್ ಬಂದಿಲ್ಲ.
ಹೌದು.
ಅವು ಬಿಟ್ಟು ಇನ್ನು ಉಳಿದಿರೋ ಇದಾವೆ.
ಇದಿಷ್ಟಾದ್ರೂ
ಇಷ್ಟಿದ್ದಾದ್ರೂ ಕರೆಕ್ಟಾಗಿರ್ಬೇಕು. ಇದ್ರದ್ದು ಮೂವ್ ಪಾಯಿಂಟ್ಸ್ ಮುಂದೆ ಬರುತ್ತೆ. ಬಟ್ ನಮಗೆ ಅನಾಟಮಿಕಲ್ಲಿ ಇಲ್ಲಿ ಲೊಕೇಟ್ ಆಗಿರೋದ್ರಿಂದ ಈ ಜಾಗದಲ್ಲಿ ಇರ್ತಕ್ಕಂಥ ಮೆರಿಡಿಯನ್ಸ್ನ ಫಸ್ಟ್ ಚೆನ್ನಾಗಿ ಕಾಪಾಡ್ಕೊಳ್ಳೋದು ತುಂಬ important. So coming back to different problems. So amenorrhoea ಅಂತ ಕರಿತೀವಿ.
ಓಕೆ.
ಆಮ್ನೋರಿಯಾ ಅಂತಂದರೆ ಆಬ್ಸೆನ್ಸ್, ಸೊ ಮಿಸ್ ಆಗೋದು, ಅದು ಹಾರ್ಮೋನಲ್ ವ್ಯತ್ಯಾಸದಿಂದ ಆಗಿರ್ಬೋದು. ಡಿಸ್ಮೆನೋರಿಯಾ ಅಂತ ಕರಿತೀವಿ. So excessive pain during periods. ಅದಾದಮೇಲೆ ಫಂಕ್ಷನಲ್ ಯೂಟ್ರೈನ್ ಬ್ಲೀಡಿಂಗ್ ಅಂತ ಕರಿತೀವಿ. ಸೊ ಅದು ನಿಮಗೆ Periods ಆಗಬೇಕಾದ್ರೆ ಯಾರಿಗಾದ್ರೂ ಈ ಫೈಬ್ರಾಯ್ಡ್ಸ್ ಎಲ್ಲ ಆಗಿದ್ರೆ, ಒಳಗಡೆ ಪ್ರಾಬ್ಲಮ್ ಆಗಿದ್ರೆ ಅದಾಗುತ್ತೆ, ಬ್ಲೀಡಿಂಗ್ ಶುರು ಆಗುತ್ತೆ. ಇನ್ನೊಂದು ಬಂದು ನಿಮಗೆ ಲ್ಯುಕೋರಿಯಾ ಇದೆ. ಲ್ಯುಕೋರಿಯಾ ಅಂತ ಅಂತಂದ್ರೆ ವೈಟ್ ಡಿಸ್ಚಾರ್ಜ್ ಅಂತ. ಸೊ ಇಲ್ಲೇ ನಮಗೆ ನಾಲ್ಕು ಥರ ಫೈಬ್ರಾಯ್ಡ್ಸ್ ಯಾಕೆ ಆಗ್ತಿದೆ? Psychological reason, physical reason.
Okay.
Physical reason ಏನು? ಮಾಡರ್ನ್ ಡೇ ಹೆಣ್ಮಕ್ಳಲ್ಲಿ ಕಾಮನ್ ಪ್ರಾಬ್ಲಮ್ ಏನಂತಂದರೆ ಅಥವಾ ವೈಟ್ ಡಿಸ್ಚಾರ್ಜ್. ಈಗ ಫಸ್ಟ್ ಒನ್ ಬೈ ಒನ್ ಮಾಡ್ಬಿಡೋಣ. ವೈಟ್ ಡಿಸ್ಚಾರ್ಜ್ ಅಂತಂದರೆ ವೈಟ್ ಡಿಸ್ಚಾರ್ಜ್ ಐದರ್ ಇನ್ಫೆಕ್ಷನಿಂದ ಆಗಬೇಕು, ಇಲ್ಲ ಕೆಂಪು ರಕ್ತ ಕಣದ ಅಭಾವ ಇದ್ದರೆ ಆಗಿರುತ್ತೆ. ಅಗೇನ್ ಇಲ್ಲಿ ನಿಮಗಿರೋ ಆರ್ಗನ್ಸ್ಗಳು ಯಾವ್ಯಾವು? Kidney, stomach, spleen, gall bladder, liver. Liver kidney ಸರಿ ಇದ್ರೆ ಮಾತ್ರ ಬ್ಲಡ್ ಪ್ರೊಡ್ಯೂಸ್ ಆಗೋದು.
ಓಕೆ.
ಅದೆರಡು they work in unison blood ಪ್ರೊಡಕ್ಷನಲ್ಲಿ. ನಿಮ್ಮ ಬಾಡಿಗೆ ಆ್ಯಂಟಿ ಆಕ್ಸಿಡೆಂಟ್ಸ್ ಬೇಕು, ನಿಮ್ಮ ಬಾಡಿಗೆ ಒಳ್ಳೆ ನ್ಯೂಟ್ರಿಷನ್ ಬೇಕು. ಸೊ ಕಿಡ್ನಿ ಮೆರಿಡಿಯನ್ ಇಲ್ಲಿದೆ, ಸ್ಟಮಕ್ ಮೆರಿಡಿಯನ್ ಇಲ್ಲಿದೆ. ತಿಂದಿರೋ ಆಹಾರ ಮೈಗೆ ಅಂತಬೇಕು, ಜಠರಾಗ್ನಿ ಸರಿ ಇರಬೇಕು, ಸ್ಪ್ಲೀನು ಮೆಟಬಾಲಿಸಮ್ ಸರಿಯಾಗಿ ಆಗಬೇಕು. ಲಿವರ್ ಚೆನ್ನಾಗಿದ್ದರೆ ಸ್ಪ್ಲೀನ್ ಚೆನ್ನಾಗಿರುತ್ತೆ, ಅಥವಾ ಸ್ಪ್ಲೀನ್ ಚೆನ್ನಾಗಿದ್ದರೆ ಲಿವರ್ ಚೆನ್ನಾಗಿರುತ್ತೆ. Liver gall bladder pairing organ. So ಇದೆಲ್ಲದು. So ನಾವು ಲಿಕೋರಿಯಾ ಬಗ್ಗೆ ಮಾತಾಡಿದ್ವಿ, ಆಬ್ಸೆನ್ಸು, ಅದಕ್ಕೆ ಅದು ಯಾವುದು ವೈಟ್ ಡಿಸ್ಚಾರ್ಜ್ ಆಗೋದು. ಈ ಫಂಕ್ಷನಲ್ ಯೂಟ್ರೈನ್ ಬ್ಲೀಡಿಂಗ್ ಅಂತಂದರೆ ಫೈಬ್ರಾಯ್ಡ್ಸ್ ಆಗಿರುತ್ತೆ. ಸೊ ಫೈಬ್ರಾಯ್ಡ್ಸ್ ಯಾಕೆ ಆಗ್ತಿದೆ? ಒಂದು ಎಮೋಷನಲ್ ರೀಸನ್, ಎಮೋಷನಲಿ ಅವರು ಕಾನ್ಫಿಡೆಂಟ್ ಆಗಿಲ್ಲ, ಎಲ್ಲೋ ಏನೋ ಪ್ರಾಬ್ಲಮ್ ಆಗ್ತಾ ಇದೆ ಒಂದು, ಅಥವಾ ಊಟದಲ್ಲಿ ಪೌಷ್ಟಿಕಾಂಶ ಕೊರತೆ ಆಗಿದ್ದರೆ ಒಂದು. ಎಲ್ಲದಕ್ಕಿಂತ ನಾನು ಅಬ್ಸರ್ವ್ ಮಾಡಿದ್ರೆ ತುಂಬ ದೊಡ್ಡ ಪ್ರಾಬ್ಲಮ್ ಏನಂತಂದರೆ ಈಗಿನ ಹೆಣ್ಮಕ್ಳು ಕುಕ್ಕರ್ಗಾಲಲ್ಲಿ ಕೂರ್ತಿಲ್ಲ ಸರ್.
ಓಕೆ. ಹಾಂ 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 ಹಾಂ.
ಯಾವಾಗ ಕುಕ್ಕರ್ಗಾಲಲ್ಲಿ ಕೂರ್ತಿದ್ರು ಈ ಇಷ್ಟು ಮೆರಿಡಿಯನ್ನು, ಈ ಹಿಂದೆಗಡೆ ಇರೋ ಅಷ್ಟು ಮೆರಿಡಿಯನ್ಗಳು ಹಿಂದೆಗಡೆಗೆ ಪುಲ್ ಆಗ್ತಿತ್ತು.
ಎಸ್ ಎಸ್
ಇದು ಪುಷ್ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ.
ಜೊತೆಗೆ ಫಾಶಿಯಾ ಅಂತ ಒಂದು ದೊಡ್ಡ ಸ್ಟ್ರಕ್ಚರ್ ಇದೆ.
ಓಕೆ.
ನಮ್ಮ ದೇಹದ ನಖಶಿಖ ಅಂತ ತನಕನೂ ಬೈಂಡ್ ಆಗಿ ಫ್ಯಾಬ್ರಿಕೇಶನ್ ಆಗಿರ್ತಕ್ಕಂಥ ಒಂದು ಸ್ಪೈಡರ್ ಮ್ಯಾನ್ ಸೂಟ್ ಅನ್ಬೋದು.
ಹಾಂ. ಓಕೆ. ಹಾಂ ಹಾಂ.
Bone, muscles, blood vessels, neural system
ಹ್ಞೂ
ಎಲ್ಲದನ್ನು ಬೈಂಡ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಒಂದು, ನನಗೆ ಕನ್ನಡದಲ್ಲಿ ಏನಂತಾರೆ ಗೊತ್ತಿಲ್ಲ, ನಾನ್ ವೆಜ್ ತಿನ್ನೋರಿಗೆ ಗೊತ್ತಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನ್ ವೆಜ್ನ ಕಟ್ ಮಾಡಿದರೆ ಒಂದು ಸ್ಪೈಡರ್ ವೆಬ್ ಥರ ಒಂದಿರುತ್ತೆ ಸರ್.
ಹ್ಞೂ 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 ಹ್ಞೂ. ಹೌದು,
ಅದು ಒಂಥರ, ಅದು it is made up of water, hyaluronic acid. So ಈ ಇದೆಲ್ಲ ಹಾಳಾಗುತ್ತಲ್ಲ, ಬೋಟಾಕ್ಸ್ ಅಂತೆಲ್ಲ ಮಾಡಿಸ್ತಾರಲ್ಲ, ಅದೇ ಕಂಪೋಸಿಷನ್ನೇ ಇಲ್ಲಿ ಇಂಜೆಕ್ಷನ್ ಮಾಡಿ ಇದನ್ನು ಎತ್ತಿ ನಿಲ್ಸೋದು.
Correct, ಹೌದು. ಹ್ಞೂ ಹ್ಞೂ ಹ್ಞೂ. ಓ ಹೋ ಹೋ.
ವಯಸ್ಸಾಗಿರೋರೆಲ್ಲ ಸ್ವಲ್ಪ ಹಿಂಗೆಲ್ಲ ಹೆಣ್ಮಕ್ಳೆಲ್ಲ ಮಾಡಿಸ್ಕೋತಾರಲ್ಲ, ಅದೆಲ್ಲ ಅದೇ.
ಹಾಂ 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 ಹಾಂ.
ಸೊ ಗಂಡು ಮಕ್ಕಳು ರೆಗ್ಯುಲರಾಗಿ ಶೇವಿಂಗ್ ಮಾಡೋದ್ರಿಂದ ಅವ್ರಿಗೆ ಅಷ್ಟು ಜಲ್ದಿ ಸ್ಯಾಗಾಗಲ್ಲ ಕಪಾಳ, ಸೊ ಮೇಲಿರುತ್ತೆ ಅದನ್ನು.
ಕರೆಕ್ಟ್. ಹಾಂ. ಹ್ಞೂ ಹ್ಞೂ.
ಈ ಸ್ಟ್ರಕ್ಚರ್ ಏನಿದೆಯಲ್ಲ ಫಾಶಿಯಾ ಅನ್ನೋದು, ಅದು ಇಡೀ ಆರ್ಗನ್ಗಳಿಗೆ ಇಂಟರ್ ಕನೆಕ್ಟೆಡ್ ಆಗಿರುತ್ತೆ.
ಓಕೆ.
ಸೊ ಯಾವುದಾದ್ರೂ ಒಂದು ಆರ್ಗನ್ನು ಹಿಂಸೆ ಪಡ್ತಿದೆ ಅಂದರೆ, ಪ್ರಾಬ್ಲಮಲ್ಲಿ ಇದೆ ಅಂತಂದರೆ ಅವಾಗ ಅದು ಫೈಬ್ರೇಟ್ ಮಾಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಹ್ಞೂ.
ಮತ್ತು ಇನ್ನು ಆಬ್ಸೆನ್ಸು ಅಥವಾ ಪೇಯ್ನು ಇದೆಲ್ಲ ಯಾಕೆ ಅಂತಂದರೆ imbalance in sex hormones.
ಓಕೆ. ಹ್ಞೂ ಹ್ಞೂ. Okay. ಹಾಂ.
So oestrogen, ಪ್ರೊಜೆಸ್ಟ್ರಾನು ಅಂತ ಏನು ನಾವು ಹಾರ್ಮೋನ್ಸ್ಗಳ ಬಗ್ಗೆ ಮಾತಾಡ್ತೀವಿ, ಅದು ಯಾವಾಗ ಹೆಚ್ಚು ಕಡಿಮೆ ಆಗುತ್ತೆ, ಸೊ ಅದು ನಿಮಗೆ ಒಂದು ಪೀರಿಯಡ್ ಆಬ್ಸೆನ್ಸ್ ಆಗಬೇಕು, ಇಲ್ಲ ಬರ್ತಿದೆ ಅಂದರೆ ಪೇಯ್ನ್ ಕೊಟ್ಕೊಂಡು ಹಿಂಸೆ ಕೊಟ್ಕೊಂಡು ಬರಬೇಕು.
ಹ್ಞೂ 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 ಹ್ಞೂ. ಒಂದು. ಓಕೆ. ಎಸ್ ಎಸ್ ಎಸ್.
ಅಂದರೆ ಅನಾಲಜಿ, ಕಾಮನ್ ಅನಾಲಜಿಯಲ್ಲಿ ಕಾಮನ್ ಮ್ಯಾನ್ಗೆ ಅರ್ಥ ಆಗೋ ಥರ ಹೇಳೋದಾದರೆ, ಈ ಹಿಟ್ಟಿನ ಗಿರಣಿಯಲ್ಲಿ ಕಾಳುಗಳು ಹಾಕಿರ್ತೀವಲ್ಲ, ಅಕಸ್ಮಾತು ಕಾಳು ಹಾಕೋದು ಅಥವಾ ಅಲ್ಲಿಂದ ಅವನು ದೂಕೋದು ಒಂದು ಸ್ವಲ್ಪ ಸ್ಲೋ ಆದರೆ ಸೌಂಡ್ ಜಾಸ್ತಿ ಕಿರ್ಚುತ್ತೆ ನೋಡಿ ಅದು.
ಹ್ಞೂ ಹ್ಞೂ. ಹೌದು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು.
ಹಾಂ, ಸೌಂಡ್ ಜಾಸ್ತಿ ಕಿರ್ಚುತ್ತಲ್ಲ ಆ ಥರ.
ಸೌಂಡ್ ಜಾಸ್ತಿ ಬರುತ್ತೆ. ಹಾಂ.
ಅಥವಾ ಒಂದು ಮೋಟ್ರ್ ಡ್ರೈ ರನ್ ಆದಾಗ ಬರುತ್ತಲ್ಲ ಆ ಥರ.
ಹ್ಞೂ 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 ಹ್ಞೂ.
So correct amount of blood correct ಜಾಗದಲ್ಲಿ ಕರೆಕ್ಟ್ ಟೈಮಿಗೆ ಫ್ಲೋ ಆಗ್ತಿದ್ರೆ ಆವಾಗ ಈ ಯಾವ ಗರ್ಭಕೋಶದ ರಿಲೇಟೆಡ್ ಪ್ರಾಬ್ಲಮ್ ಬರಲ್ಲ.
ಓಕೆ. ಬರಲ್ಲ. ಹ್ಞೂ
ಇದು ಎಲ್ಲದಕ್ಕೂ ರೆಮಿಡಿ ಏನು ಸರ್ ಅಂತ ಅಂದರೆ, ಫಸ್ಟ್ ಕುಕ್ಕರ್ಗಾಲ ಕುತ್ಕೊಳ್ಳೋದು ರೂಢಿ ಮಾಡ್ಕೊಂಬಿಟ್ರೆ 50% ಪ್ರಾಬ್ಲಮ್ ಸಾಲ್ವ್ ಆಗಿಬಿಡುತ್ತೆ.
ಹ್ಞೂ. ಹೌದು. ಹಿಂದಿನವರೆಲ್ಲ ಅಡುಗೆ ಮನೇಲಿ ಕುಕ್ಕರ್ಗಾಲಲ್ಲಿ ಕೂತ್ಕೊಂಡು.
ಅಡುಗೆ ಮನೆ, ಪಾತ್ರೆ ತೊಳೆಯೋಕ್ಕೆ, ಬಟ್ಟೆ ತೊಳೆಯೋಕ್ಕೆ, ವಾಶ್ರೂಮಲ್ಲಿ ದನದ ಹಾಲು ಕರಿಯೋಕ್ಕೆ, ದನದ ಕೊಟ್ಟಿಗೆನ ಗುಡ್ಸೋಕ್ಕೆ ಕುಕ್ಕರ್ಗಾಲಲ್ಲಿ ಕುತ್ಕೊಂಡು ಡಕ್ ವಾಕ್ ಮಾಡ್ಕೊಂಡೇ ಸಗಣಿ ಸಾರಿಸಿ ಕಿತ್ತೆಸ್ಬಿಡ್ತಿದ್ರು.
ಹಾಂ. ಹೌದು ಹೌದು ಹೌದು. ಕರೆಕ್ಟ್.
ಅವ್ರು ಯಾರಿಗೂ ಬ್ಯಾಕ್ ಪೇನ್ನು ತುಂಬ ಎವಿಡೆಂಟ್ ಆಗಿರಲಿಲ್ಲ, ಯಾರಿಗೂ ಮಂಡಿ ನೋವು ಬರ್ತಿರಲಿಲ್ಲ, ಪೀರಿಯಡ್ ಪ್ರಾಬ್ಲಮ್ಸ್ ಅಂತೂ ಕಾನ್ಸೆಪ್ಟೇ ಇಲ್ಲ.
ಇರಲಿಲ್ಲ.
Because 1980s ತನಕ ಆನ್ ಆ್ಯನ್ ಆ್ಯಾವ್ರೇಜ್ 8ರಿಂದ 10 ಜನ ಮಕ್ಕಳು ಹೆಣ್ಮಕ್ಳಿಗೆ.
ಹ್ಞೂ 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 ಹ್ಞೂ. ಕರೆಕ್ಟು. ಹೌದು.
ಈಗ ಒಂದೊಂದು ಮಕ್ಳಿಗೆ, ಎರಡೆರಡು ಮಕ್ಕಳಿಗೆ ಸುಸ್ತಾಗಿ ಹೋಗ್ತಾರೆ, ಅಥವಾ ಅದಕ್ಕೂ ನಾವು ಟೆಕ್ನಾಲಜಿ ಸೈನ್ಸ್ ಮೊರೆ ಹೋಗಿ IVF ತನಕ ತಂದಿದ್ದೀವಿ.
ಹಾಂ. ಹೌದು. ಹ್ಞೂ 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 ಹ್ಞೂ.
ಸೊ ಇದಿಷ್ಟು. ಸೊ ಇನ್ನು ಸ್ಕ್ಯಾಂಟಿ ಫ್ಲೋ ಇರೋದು ಒಂದು. ಒಂದೊಂದು ಸರಿ ಕೆಲವ್ರಿಗೆ ಸರ್ ನನ್ನ ಪೀರಿಯಡ್ಸ್ ಅಂದಂಗೆ ಅನಿಸುತ್ತೆ ಬಟ್ ಫ್ಲೋ ಇರಲ್ಲ, 4-4 ದಿವಸ 8-8 ದಿವಸ ಚುಚ್ಚೂರಾಗುತ್ತೆ.
ಹೌದು ಹೌದು.
ಅಥವಾ ಇನ್ನು ಕೆಲವರು ಸರ್ ಇಲ್ಲ ನನಗೆ ಬರೋದೇ ಇಲ್ಲ, ಸ್ಟಾರ್ಟಿಂಗಿಂದನೂ ಹೀಗೆ ಆಗ್ತಾಯಿದೆ.
ಹ್ಞೂ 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 ಹ್ಞೂ
ಆಮೇಲೆ ಇದರಲ್ಲಿ ಇನ್ನೊಂದು ಪ್ಯಾಟರ್ನ್ ಏನು ಅಬ್ಸರ್ವ್ ಮಾಡಿದ್ದೀನಿ ಅಂದರೆ ಸರ್, ಮೊದಲೆಲ್ಲ ಋತುಮತಿಯರಾದರು ಅಂತಂದರೆ ಸಾಧಾರಣ ಒಂದೊಂದು ತಿಂಗಳು ಐಸೋಲೇಷನ್ ಇರ್ತಿದ್ರು ಅವ್ರನ್ನ.
ಹ್ಞೂ. ಹೌದು.
ಅವ್ರಿಗೊಂದು ಸಪ್ರೇಟು ಮನೆ ಥರ ಮಾಡಿಬಿಟ್ಟು ಅವರು ಏನೆಲ್ಲ ಅಡುಗೆ ಮಾಡೋಕ್ಕೆ ಬರುತ್ತೆ ಅವ್ರ ಮನೆಗಳಲ್ಲಿ ಅವಷ್ಟೂ ಅಡುಗೆಗಳನ್ನ ಮಾಡಿ ಅವ್ರಿಗೆ ಒಂದು ತಿಂಗಳ ತನಕ ಮನೆಯಿಂದ ಹೊರಗಡೆ ಕಳಿಸ್ತಾನೆ ಇರಲಿಲ್ಲ ಅವರು.
ಹ್ಞೂ ಹ್ಞೂ. ಕರೆಕ್ಟ್. ಹ್ಞೂ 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 ಹ್ಞೂ.
ಕೆಲವರೆಲ್ಲ 30 ಡೇಸು 40 ಡೇಸ್ ಎಲ್ಲ ಮಾಡ್ತಿದ್ರಂತೆ ನನಗೆ, ನಾವು ಹೇಳ್ತಿದ್ರು ಅವಾಗ.
ಹಾಂ.
ಈಗೆಲ್ಲ 2 ದಿವಸ 3 ದಿವಸ ಕೂರ್ಸೋದು ಕಷ್ಟ. ಇನ್ನು ಕೆಲವರು ಅದಾಗಿದೆ ಅಂತ ಹೇಳ್ಕೊಳೋದೇ ಮುಜುಗರ ಅಂತ ಎಷ್ಟೋ ಜನ ಕೆಲವು ಕಮ್ಯುನಿಟಿಗಳಲ್ಲಿ ಈಗಲೂ ಈ ಋತುಮತಿ ಆದ ತಕ್ಷಣ ಫಂಕ್ಷನ್ಸ್ಗಳು ಮಾಡ್ತಾರೆ, ಕೂರ್ಸೋದು ಅಂತೆಲ್ಲ ಹೇಳ್ತಾರೆ.
ಹಾಂ ಹಾಂ ಹಾಂ
ಇನ್ನು ಕೆಲವರು ಅದು ಏನು ಹೇಳೋದೇ ಇಲ್ಲ. ಅದಕ್ಕೂ ಅಗೇನ್ ಕಲ್ಚರಲ್ ರೀಸನ್ಸ್ ಇರ್ಬೋದು.
ಹ್ಞೂ ಹ್ಞೂ
ಅವಾಗಿನ ಕಾಲದಲ್ಲಿ ನಮ್ಮ ಮನೇಲಿ ಈ ಥರದೊಂದು ಹೆಣ್ಣಿದೆ, ನೀವು ಮದುವೆ ಮಾಡ್ಕೊಂಡು ಹೋಗಿ ಅನ್ನೋ ರೀಸನ್ಗೆ ಪ್ರಚಾರ ಮಾಡೋಕ್ಕೋಸ್ಕರ ಫಂಕ್ಷನ್ಸ್ಗಳು ಮಾಡ್ತಿದ್ರೋ ಏನೋ.
ಹೌದು.
ಬಟ್ ಪ್ರೋಸೆಸ್ ಆಗಬೇಕಾದ್ರೆ ಅವ್ರಿಗೆ ಚೆನ್ನಾಗಿ ಊಟ ಮಾಡಿಸ್ತಿದ್ರು.
ಹ್ಞೂ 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 ಹ್ಞೂ
ತುಂಬ ಒಳ್ಳೊಳ್ಳೆ ಡ್ರೈ ಫ್ರೂಟ್ಸ್ದು ಉಂಡೆಗಳು, ಫ್ಲಾಕ್ಸ್ ಸೀಡ್ಸು ಉಂಡೆಗಳು, ಆಮೇಲೆ ಅವ್ರಿಗೆ ಯಾವ ಥರದ್ದು ಇಷ್ಟನೋ ಆ ಥರದ ಫುಡ್ಡು, ತುಂಬ ಸ್ಪೈಸಿ ಫುಡ್ ಕೊಡ್ತಿರ್ಲಿಲ್ಲ.
ಕರೆಕ್ಟ್, ಹೌದು.
ದೇಹನ ಗಟ್ಟಿ ಮಾಡೋಕ್ಕೆ ಯಾವುದೆಲ್ಲ ಸೈಂಟಿಫಿಕಲಿ ಆಯುರ್ವೇದಿಕ್ ಫಂಕ್ಷನ್ ಮಾಡಿ ಪ್ರೂವನ್ ಫುಡ್ಸ್ ಎಲ್ಲ ಇರ್ತಿತ್ತು.
ಅದಕ್ಕೊಂದು ಫಂಕ್ಷನ್ ಮಾಡ್ತಿದ್ರು. ಹಾಂ, ಕರೆಕ್ಟ್.
ಈಗ ಅವೆಲ್ಲ ಮಿಸ್ ಆಗ್ತಿರೋದು ಕೂಡ ಮಾಡ್ರನ್ ಡೇ ಅಲ್ಲಿ ರೀಪ್ರೊಡಕ್ಷನ್ಗೆ ಮತ್ತು ವುಮೆನ್ ಹೆಲ್ತ್ಗೆ, ವುಮೆನ್ ರೀಪ್ರೊಡಕ್ಟಿವ್ ಹೆಲ್ತ್ಗೆ ತುಂಬ ಚಾಲೆಂಜಿಂಗ್ ಮತ್ತು ಪ್ರಾಬ್ಲಮ್ ಅಂತ ನನ್ನ ಅಭಿಪ್ರಾಯ.
ಹೌದು, ಒಂದು ಆ ಥರನೂ ಇರುತ್ತೆ. ಇನ್ನೊಂದು, ಇವತ್ತು ನಾವೇನು ಕೆಲವೊಂದು ಜಂಕ್ ಫುಡ್ಗಳನ್ನು ತಿಂತೀವಿ, ಅದು ಒಂದು ಪ್ರಾಬ್ಲಮ್ ಇರುತ್ತೆ.
ಅದೇ anything which is of no use, nutrition value ಇಲ್ಲದೆ ಇರೋದು.
ಈಗ ಒಂದು ಫೈನಲಿ ನಾನೊಂದು ಕೇಳೋದು ನಿಮ್ಮ ಹತ್ರ, ಇದು ಹಿಂಗೆ ಆಗಿದೆ, ಹಿಂಗೆ ಸಮಸ್ಯೆ ಇದೆ ಸರ್, ನಂಗೆ ಪೀರಿಯಡ್ಸ್ ಆಗೋದೇ ಇಲ್ಲ, ಅಥವಾ ನಂಗೆ ಆದ್ರೂ ಅದೇ ನೀವು ಹೇಳ್ದಂಗೆ ಲೇಟಾಗಿ ಆಗುತ್ತೆ, ಅಥವಾ ಯಾವಾಗಲೋ ಒಮ್ಮೆ ಆಗುತ್ತೆ, ಅಥವಾ ಏನೇನೋ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳೋದಾದರೆ, ಅವ್ರಿಗೀಗ ಅಂಥವ್ರಿಗೆ ಏನಾದರೂ ಸರಿ ಮಾಡ್ಕೊಳ್ಳೋಕೆ ದಾರಿ ಇದೆಯಾ?
ಹಾಂ ಸರ್. ಹ್ಞೂ ಹಾಂ ಹಾಂ ಹೌದು ಸರ್. ಯೂಶ್ವಲಿ ನಾವು ಅದೇ ನಾವು ವಾತಪಿತ್ತದ ಕಫದ ಬಗ್ಗೆ ಮಾತಾಡ್ತಾ ಇದ್ವಿ.
ಹೌದು.
ಕೆಲವರು ಅವರ ಮೂಲ ತತ್ವದಿಂದ, for example if I am born on ಕಫ ಪ್ರಕೃತಿ, ನನ್ನ ಹೆಲ್ತ್ ನಾನು ಸರಿಯಾಗಿ ಮೇಂಟೈನ್ ಮಾಡ್ಕೊಳ್ಳಿ, ನಾನು ಪಿತ್ತಕ್ಕೆ ಹೋಗಿರ್ತೀನಿ ಅಂತ ಅಂದ್ಕೊಳ್ಳಿ, ಅಥವಾ ನನ್ನ ದೇಹದಲ್ಲಿ ಪಿತ್ತದ ಅಂಶ ಜಾಸ್ತಿ ಆಗಿರುತ್ತೆ ಅಂತಂದರೆ ನಾನು ಫಸ್ಟ್ ಅದನ್ನು ಕಡಿಮೆ ಮಾಡಿದ ತಕ್ಷಣ ನಂದು ಮೆಟಬಾಲಿಸಮ್ ಸರಿಯಾಗುತ್ತೆ, ನಂದು ಹಾರ್ಮೋನ್ಸು ಸರಿಯಾಗುತ್ತೆ.
ಹಾಂ, ಓಕೆ. ಹ್ಞೂ ಹ್ಞೂ ಓಕೆ ಓಕೆ ಓಕೆ. ಹ್ಞೂ ಹ್ಞೂ
ಸೊ ಆ ನಿಟ್ಟಿನಲ್ಲಿ, ಆ ದಿಕ್ಕಿನಲ್ಲಿ ಕೆಲಸ ಮಾಡಬೇಕು.
ಹ್ಞೂ ಎಸ್ ಎಸ್.
ಸೊ ಒಂದು ಈಸಿ ವೇ ಕಾಮನ್ ಆಗಿ ಜನರಲ್ ಆಗಿ ಎಲ್ಲರಿಗೂ ಟಿಪ್ ಕೊಡೋದಂತಂದರೆ ಯೋಗ.
ಹ್ಞೂ
ಯೋಗ ಎರಡು ಕೈ, ಎರಡು ಕಾಲು, ಕುತ್ತಿಗೆ, ಸ್ಪೈನು ಎಲ್ಲದನ್ನು ಸಿಮಿಟ್ರಿಕಲಾಗಿ ಯೂಸ್ ಮಾಡ್ತೀವಿ.
ಹೌದು.
ಆಮೇಲೆ ಫಿಸಿಕಲ್ ಬಿಲ್ಟ್ ಇರಲ್ಲ ನಿಮಗೆ ಯೋಗ ಮಾಡೋರಿಗೆ, ಸ್ಟ್ರೆಂತ್ ಇರುತ್ತೆ, ಮಾಂಸಖಂಡದಲ್ಲಿ ತಾಕತ್ತಿರುತ್ತೆ, ಬಟ್ ಅದು ತೋರ್ಪಡಿಕೆಗೋಸ್ಕರ ಬಲ್ಕಪ್ ಆಗಿರ್ತಕ್ಕಂತಹ ಮಾಂಸಖಂಡಗಳಲ್ಲ.
ಹ್ಞೂ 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 ಓಕೆ. ಹ್ಞೂ ಅಲ್ಲ. ಹಾಂ ಹಾಂ ಹಾಂ
ಆಮೇಲೆ ಯೋಗ ಮಾಡಬೇಕಾದ್ರೆ ನಿಮಗೆ ಇಂಟರ್ನಲ್ ಆರ್ಗನ್ಸ್ಗಳು ಚೆನ್ನಾಗಿ ಕೆಲಸ ಮಾಡುತ್ತೆ. Because ಕೆಲವು ಆಸನಗಳು, ಪಶ್ಚಿಮೋತ್ತಾಸನ, ಅರ್ಧ ಧನುರಾಸನ, ಧನುರಾಸನ, ನಿಮಗೆ ಇದು ಇದೆ ಯಾವುದು ಸರ್ವಾಂಗಾಸನ, ಇವೆಲ್ಲದರಲ್ಲೂ ನೀವು ಇಂಟರ್ನಲ್ ಆರ್ಗನ್ಸನ್ನು ಇನ್ವಾಲ್ವ್ ಮಾಡ್ತೀವಿ.
ಹ್ಞೂ
ಸೊ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ಕಾಮನಬಿಲ್ಲು ಸಿನಿಮಾದ ಸ್ಟಾರ್ಟಿಂಗಲ್ಲಿ ನಿಮಗೆ ಅದೊಂದು ಫುಲ್ ಈವೆಂಟ್ ಆಗುತ್ತೆ, ಇಂಟರ್ನಲ್ ಆರ್ಗನ್ಸ್ನ ಮೊಬಿಲೈಸ್ ಮಾಡೋದೆಲ್ಲ ತೋರಿಸಿದ್ದಾರೆ.
ಹ್ಞೂ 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 ಹೌದು.
ಅದೆಲ್ಲ ಫಾಶ್ಯಾನ ಮೂವ್ ಮಾಡೋದೆ ಕಂಪ್ಲೀಟ್ ಸರ್. ಹೇಳ್ತೀವಲ್ಲ, ನಖಶಿಖಾಂತದವರೆಗೆ ಇರ್ತಕ್ಕಂತಹ ಪ್ರತಿಯೊಂದು ನಾಡಿ ನರಗಳಲ್ಲಿಯೂ ಸಹ ಊರ್ಜ ಸಂಚಲನವಾಗಬೇಕಂತಂದರೆ ಯೋಗ is the best.
ಹ್ಞೂ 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 ಹಾಂ ಹಾಂ Best. ಹ್ಞೂ ಹ್ಞೂ ಹ್ಞೂ
ಅದೇ ಥರದ್ದಿಲ್ಲ ನಮಗೆ ಅಷ್ಟೊಂದು ಆಗದೇ ಇಲ್ಲ ಅಂತ ಅಂದರೆ ಅದಕ್ಕೆ ಸಮನಾಗಿರೋದು ಯಾವುದಾದ್ರೂ ಮಾಡ್ತೀವಿ ಅನ್ನೋದಾದರೆ again swimming I would prefer.
ಹಾಂ Okay okay, super.
ನಾವು ಇನ್ನೇನೋ ಮಾಡ್ತೀವಿ, ಯಾವುದೋ ಮಷಿನ್ಗಳ ಮೊರೆ ಹೋಗ್ತೀವಿ, ಇಲ್ಲ, you'll have to get connected with nature. ಒಂದು ಗಾಳಿಯಲ್ಲಿ, ಬಿಸಿಲಲ್ಲಿ, ಓಪನ್ ಏರಲ್ಲಿ ಚೆನ್ನಾಗಿ ಯೋಗ ಮಾಡಿ, ಇಲ್ಲ ನೀರಲ್ಲಿ ಹೋಗಿ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಸ್ವಿಮ್ ಮಾಡಿ. ಎಸ್ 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 ಎಸ್, ಖಂಡಿತ ಸರ್, ತುಂಬ ಖುಷಿ ಆಯಿತು. ಸೊ ಹೆಣ್ಮಕ್ಳಿಗೆ ಇದು ಸ್ಪೆಷಲ್ಲಾಗಿ ಡೆಡಿಕೇಟ್ ಮಾಡೋಕೆ ಇಷ್ಟಪಡ್ತೀವಿ. ಯಾಕಂದರೆ ನೀವೇ ಒಂದು ಮನೆಯನ್ನು ಕಾಯುವವರು, ಮನೆಯನ್ನು ಬೆಳಗುವವರು. ಸೊ ನೀವೇ ನೋವಲ್ಲಿದ್ದರೆ ಬಹುಶಃ ಮನೆಯಲ್ಲಿರೋರೆಲ್ಲರಿಗೂ ಕೂಡ ನೋವಾಗುತ್ತೆ. ಸೊ ಆ ನೋವಿಂದ ಹೊರಗೆ ಬರಲಿ, ಇದೆಲ್ಲ ಸರಿಯಾಗಲಿ ಅನ್ನೋದು ಒಂದು ನಮ್ಮ ಒಂದು ಸಣ್ಣ ಮನೋಭಿಲಾಷೆ. ಜೊತೆಗೆ ಇದ್ರ ಬಗ್ಗೆ ಈಗ ಎಚ್ಚೆತ್ಕೊಳ್ಳೇಬೇಕು. ಎಚ್ಚೆತ್ಕೊಂಡಿಲ್ಲ ಅಂದರೆ ಮುಂದೆ ಇನ್ನೂ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ನಮ್ಮನ್ನು ನಾವು ತಳ್ಕೊಳ್ಳೋಕೆ ಒಂದು ದಾರಿ ಆಗುತ್ತೆ. ಸೊ ಅದು ಆಗೋದು ಬೇಡ ಅಂತ ಹೇಳಿನೇ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಪ್ರಸಾರ ಮಾಡಿದ್ದೀವಿ. ಸೊ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ನಿಮ್ಮ ಅಭಿಪ್ರಾಯನೂ ಕೂಡ ನಾವು ತಗೊಂತೀವಿ. ಈಗಾಗಲೇ ನಾವು ಹೆಣ್ಮಕ್ಳು ಯಾವ ರೀತಿ ಇರಬೇಕು, ಯಾಕೆ ಬಳೆಗಳನ್ನು ತೊಡಬೇಕು, ಕಾಲುಂಗುರ ಯಾಕೆ ಹಾಕಬೇಕು, ಕರಿಮಣಿ ಯಾಕೆ ಹಾಕಬೇಕು, ಅದು ಎಷ್ಟು ಉದ್ದ ಇರಬೇಕು, ಅದು ದೇಹದ ಯಾವ ಭಾಗಕ್ಕೆ ಅದು ಟಚ್ ಆಗಬೇಕು, ಇದೆಲ್ಲದರ ಬಗ್ಗೆ ಒಂದು ಸಮಗ್ರವಾದ ಮಾಹಿತಿಯನ್ನು ಪ್ರಾರಂಭದಲ್ಲೇ ಕೊಟ್ಟಿದ್ದೀವಿ. ಸೊ ಆ ವಿಡಿಯೋನೂ ಕೂಡ ನೀವು ಈ ವಿಡಿಯೋ ಜೊತೆ ನೋಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ನಿಮಗೆ ವಿಡಿಯೋ ಎಂಡಿಂಗಲ್ಲೂ ಆ ವಿಡಿಯೋ ಬರುತ್ತೆ, ಜೊತೆಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಅದರ ಲಿಂಕನ್ನು ಕೊಟ್ಟಿರ್ತೀನಿ. ಒಮ್ಮೆ ಆ ವಿಡಿಯೋನು ಕಂಪ್ಲೀಟಾಗಿ ನೋಡಿ, ಇದು ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tuned Heggadde studio.